ಗಣಪತಿ ಶಿರಮಾಯ ಮೂರ್ತು ಪಂದ ಕರದಾರ. ಇಂದಿನವರೆಗೆ ಸಾರ್ಥತಿ ಹೆಸರ ಕೇಳ ಅವ್ರ ಹೆಸರ.
ಹೌದ್ ಹೌದ. ಅವರ ಹೆಸರ ನೋಡ, ಅವರ ಹೆಸರ ಕೇಳ, ಅವರ ಹೆಸರ ಹಾಗೆ ಹಾಗೆ
ಬ್ರಹ್ಮಗ ಸಾಲಿ ನೋಡ, ಸಾಲಿ ಯಾರು ಕಲಿಸ್ಯಾರ? ಮರಾಠಿ ತೋ ಕನ್ನಡಿತೋ? ಬ್ರಹ್ಮಗ ಸಾಲಿ ನೋಡ ಕಲಸಿದ ಗುರುವಿನ ಕೇಳ. ಏ ಗಿಡಗಿಡದ ಗಿಡಗಿಡ ಗಿಡದ ಬರ್ಬೇಕು ಒಳಗ. ಕಲಸಿದ ಗುರುವಿನ ಕಲಸಿದ ಗುರುವಿನ. ಏ ಬ್ರಹ್ಮಗ ಸಾಲಿ
ಏನ್ ಮಾಡ್ಯಾನ?
ಕಲಸಿದ ಗುರುವಿನ ಕೇಳ.
ಹೌದ್ ಹೌದು.
ಈಗ ಪರ ಬ್ರಹ್ಮ ತಿಳ್ಕೊನಿ ಎಂದ. ಎಪ್ಪತ್ತೇಳು ಸವಾಲದ
ಏನ್ ಕೇಳತ್ತಾರ ನೀವ? ಬ್ರಹ್ಮಗ ಸಾಲಿ ಯಾರು ಕಲಿಸ್ಯಾರು?
ಪರಬ್ರಹ್ಮ ಹೇಳ್ಕೊಂಡ ತಮ್ಮ ಕವಿಗಳ ಮಾಡಿದಂತ ಮಾತೈತು.
ಅದ್ರಾಗ ಇವ್ರು ತಂದ ಜೋಡಿಸ್ಯಾರ. ಏನ್ ಕನ್ನಡದಾಗ ಕಲಿಸ್ಯಾನೋ, ಏನ್ ಇಂಗ್ಲೀಷ್ದಾಗ ಕಲಿಸ್ಯಾನೋ, ಏನ್ ತೆಲುಗುದಾಗ ಕಲಿಸ್ಯಾನೋ?
ಆಟ ಅವೆಲ್ಲ ಬಾಳದಾವ ತಮ್ಮ.
ಅಲ್ಲ, ಹೊರಗೇನು ತಂದ ನೀ ಕೂಡ್ಸ್ಲಾಕ್ ಹೋಗ್ಬೇಡ. ಯಾಕಂದ್ರ ನೀ ಏನಂತ ದೊಡ್ಡ ಗುರು ಅಲ್ಲ.
ಏ
ಹಾ, ಅವ್ರ ಎಷ್ಟ್ ಕವಿ ಮಾಡ್ಯಾರ ಅಟ್ಟ ಹೇಳ್ಕೊತ ಹೋಗನಿ, ಹೌದಿಲ್ಲ?
ಹೌದೌದು,
ಮತ್ ಕನ್ನಡದಾಗ ಕಲಿಸ್ಯಾನ, ಮರಾಠಿ ಒಳಗ ಕಲಿಸ್ಯಾನ, ಏನ್ ಇಂಗ್ಲೀಷ್ ಒಳಗ ಕಲಿಸ್ಯಾನ?
ನೀ ಮಾತಾಡಿದಂಗ ನಾನು ಮಾತಾಡ್ಕೋತ ನಿಂದ್ರು ಕನ್ನಡ ಇಂಗ್ಲೀಷ ಇವತ್ತರ ಮರಾಠಿ ಅದು ಹೇಳ್ಕೋತ ಕುಂಡ್ರದು ಅದು ರಾತ್ರಿ ಎಂಟ್ರ ತನ ಮುಗಿಯಂಗಿಲ್ಲ.
ಹಾ, ಹಂಗ ಮುಗಿಯಂಗಿಲ್ಲ.
ಆದ್ರ ಎಟ್ಟ ನಮ್ಮ ಮನ್ಯಾಗ ಐದು ಕಿಲೋ ಉಪ್ಪು ಐತೆ ಅತ್ ಒಮ್ಮೆ ಉಗಿದನ ಐದು ಕಿಲೋ ಎಟ್ಟು ಉಗಿಬೇಕಾಗೈತಿ ಅಟ್ಟ ಉಗಿಬೇಕಾಗೈತಿ.
ಹಾ, ಹಂಗ ಹಂಗ ಹಾ, ಇವನ್ ಹಂಗಿಲ್ಲ.
ಹ್ಞೂ
ಇವ್ ಮ್ಯಾಗ ಸಾರ್ ಕುಡ್ಯಾವ, ಹಂಗ ಉಪ್ಪು ಹೋಗ್ಯಾವ ಇವ್ ಹಂಗ. ಇವ ಹೆಂಗ ಬಟ್ಲಾಗ ಸಾರ್ ಕುಡ್ಲತ್ತ ನಿನ್ನ ಕಡಿಮೆನ ಆಗೈತ್ಲ, ಹಂಗ ಹೋಗ್ಯಾವ ಇವ.
ಇರ್ಲಿ. ಹ್ಞೂ ಉಪ್ಪು ಕಡಿಮೆ ಆಗೈತೆ ಅತ್ತ ಉಪ್ಪರೇ ಉಗಿಲತ್ತಾನ.
ಹೋಗಿಲ್ಲ ಖರೆ ಮ್ಯಾಗ ಸಾರ್ ಕುಡಿ
ಇಲ್ಲಿ ಬಾಟ್ಲಾಗ ಹಿಡ್ಕೊಂಡು ಕುಡಿದ್ ನೋಡ್ಲತ್ತಾನ ಬಾಟ್ಲ ಅಂದ.
ಮತ್ತ ಕುಡಿತಾ ಇಲ್ಲ, ಮತ್ತ ತಳಗಿಡ್ತಾನೋ, ಮತ್ತ ಕುಡಿತಾನೋ, ಮತ್ತ ಒಗಿತಾನೋ.
ಆ ಉಗಿಲತ್ತಾನ ಬೊಗೋನ್ಯಾಗ ಕುಡಿಲತ್ತಾನ ಇಲ್ಲಿ ಬಾಟ್ಲ ಅಂದ.
ಇನ್ನ ಕಡಿ ಬೋಗನ್ಯಾಗ ಹೋಗಿಲ್ಲತಾನ.
ಅದ ಹೆಂಗ ಉಪ್ಪು ಕುಡಿತು?
ಹಂಗ್ಯಾಂಗ ಇವಂದ್ ಅಂತದಾಗ ನಡ್ದೈತಿ ಇವಂದು.
ಇರ್ಲಿ ಇರ್ಲಿ.
ಏ ಬ್ರಹ್ಮಣ ವಿಘ್ನೇಶ್ವರ
ಏನಾಗ್ಯದ?
ಶಂಕರನ ಕೈಯಲ್ಲಿ
ಹೌದ್ ಹೌದ.
ಕೇಳ ಬ್ರಹ್ಮ ಕಪಾಲಿಯಾಗಿ ಮೆರ್ದತಿ.
ಹಾ, ಏನಾತ ಅವಾಗ?
ಆ ಬ್ರಹ್ಮ ಕಪಾಲಿಯಾಗಿ ಮೆರ್ದತಿಯ.
ಹೌದ್ ಹೌದು.
ಏ ಯಾವ್ದೇನ್ ಸಾಕಿದ್ರ ಅದ್ರ ಹೊಟ್ಟೆ ತುಂಬಿತು, ಯಾರಿದ ಶಾಂತಿ ಅದು ಹೊಂದೇತಿ.
ಏನಾಗ್ಯದ? ಯಾರೇ ಸಾಗತದ ಒಂದೇ.
ಏ ಸಮುದ್ರ ಮಥನ ಮಾಡಿ ಹದಿನಾಲ್ಕ ರತ್ನ ತೆಗಿದಾಣುವ.
ಏನ್ ಮಾಡ್ಯಾರು? ಹೌದ್ ಹೌದ.
ಕೇಳ ವಿಷ್ಣು ನಾರಾಯಣ ಜಗಜ್ಯೋತಿಯ.
ಹಾ, ಏನಾತ ಅವಾಗ?
ಆ ವಿಷ್ಣು ನಾರಾಯಣ ಜಗಜ್ಯೋತಿಯ.
ಹೌದ್ ಹೌದು.
ಏ ಕಾಮಧೇನ್ ಕಲ್ಪವೃಕ್ಷ
ಏನಾತ ಅವಾಗ?
ಮೊದಲು ಎಲ್ಲಿ ಇದ್ದು ಹೇಳ ಬಿಚ್ಚ ನಿನ್ನ ಬಾರುದ ಕತಿ.
ನಿನ್ನ ಬಾರೋಡ ಕಥೆಯ.
ಏ ಮೂಲ ಪ್ರಕೃತಿಯಲ್ಲಿ ಕತ್ತಲಿ ಹುಟ್ಟಿತು.
ಹೌದ್ ಹೌದ.
ಕೇಳ ಅಜ್ಞಾನದಾಗ ನೋಡೈತಿ ಕಣ್ಣೆತ್ತಿ.
ಹಾ, ಏನಾತ ಅವಾಗ ಮುಂದ?
ಆ ಅಜ್ಞಾನದಾಗ ನೋಡೈತಿ ಕಣ್ಣೆತ್ತಿಯ.
ಹೌದ್ ಹೌದು.
ಏ ಬೆಳಕಿನ ಬುಡದಲ್ಲಿ ಸಿಕ್ಕ ಸದಾ ನೆಳ್ಳತತಿ.
ಏನ್ ಮಾಡ್ತದ?
ಹೌದು ನಿನಗ ಕೇಳಿ ನೇನ ಮಂದಮತಿ.
ನಿನಗ ಮಂದ ಮತೆಯ.
ಏ ಮಧ್ಯಭಾಗ ಮಾ ಮೇರು ಪರ್ವತಕ
ಏನಾಗ್ಯದ? ಏನ್ ಕೇಳ್ತಾರ್ರಿ?
ಕೇಳ ಭೂಮಿ ತಲಿ ಅನಿಸದ ಚಂಡೈತಿ.
ಹೌದೌದು, ಈ ಭೂಮಿದ ತಲಿ ಎಲ್ಲಿ ಐತಿ ಅಂತ ಕೇಳ್ತಾರ ನಮ್ಮ ಕವಿ.
ತಲಿ ಮಧ್ಯಭಾಗ ಮಾಮೇರು ಪರ್ವತಕ ಭೂಮಿ ತಲಿ ಐತಿ ಚಂಡೈತಿ.
ಹೌದು
ಅಷ್ಟ ದಿಕ್ಕ ಭೂಮಿ ಕಾಲ ತಿಳಿಯವ ಸುಳ್ಳ ಯಾಕೆ ಹೋದ್ರೆ ಅಡಿಸಾಯ್ತಿ?
ಹೌದೌದು.
ನಾ ಹೇಳುದಲ್ಲ, ಕವಿಗಳು ಹೇಳಿದ್ದ ಮತ್ತ ಗ್ರಂಥ ಲೇಖಿ.
ಹಾ ಹಾ.
ಮಕ್ಕದೊಳಗ ಕಂಬ ಎಟ್ಟದವತ್ತ ಅದನ್ನೊಂದು ಕೇಳ್ಯಾಳ ತಮ್ಮ.
ಏ ಕೇಳ್ಯಾರ್ಲ ಮಕ್ಕದೊಳ ಕಾಂಬೆಟ್ಟದಾವ.
ಹೌದಿಲ್ಲ? ಏ ಹನ್ನೆರಡು ಸಾವಿರದ ಏಳ್ನೂರ ಅರವತ್ತ
ಏನಾಗ್ಯದ?
ಕೇಳ ಮಕ್ಕಳ ಕಂಬ ಕೇಳಾಕ ಗಣತಿಯ.
ಹೌದೌದು.
ಆ ಉರ್ದು ಭಾಷೆದಲ್ಲಿಯ ನಾಲ್ಕು ವೇದದ ನಾಮ ಕುಂತ ಕೇಳಾಕ ಇದ್ರ ಜಡತಿ.
ಏನತ್ತಾರು? ಕೇಳ ಎದರ ಜಾಡತೆ. ಹಾಗೆ ಹಾಗೆ.
ತವರೇತ ಇಂಜಿಲ ನೋಡ. ಉರ್ದು ಭಾಷೆದಾಗ ನಾಲ್ಕು ವೇದಕ್ಕೆ ಏನ ತಾರತ್ತ ತಮ್ಮ. ಇಲ್ಲಿ ಒಬ್ಬರೇ ಉರ್ದು ಮಾತಾಡೋರು ಕುರಾನ ಅಭ್ಯಾಸ ಮಾಡಿದವ್ರು ಇರ್ತಾರ,
ಏ ಇರ್ತಾರ, ಸಭಾದಾಗ ಒಬ್ರಾರ ಇರ್ತಾರ, ಹದಿನೆಂಟು ಪುರಾಣ ಓದಿದವ್ರು ಇರ್ತಾರ.
ಹೌದಿಲ್ಲ?
ಹೌದಿಲ್ಲ, ಕುರಾನ್ ಓದಿದವ್ರು ಇರ್ತಾರ.
ಒಬ್ಬರೇ ಹಿಡ್ಯಾವಲ್ಲ.
ಏ ಹಿಡಿಯವ್ರಲ್ಲ, ಏನತ್ತೀರಿ ನೀವ ಉರ್ದು ಭಾಷೆದಾಗ ಏನತ್ತಾರು?
ತವರೇತ ಇಂಜಿಲ ಜಬುರ್ ಫುರ್ಖಾನ,
ಹೌದಾ? ಪುರಖಾನ ಜಬುರ ಪುರಖಾನ ಕೇಳ ಪುರಖಾನ ಜಬರ ಪುರಖಾನ.
ಹಿಂಗ ಕೇಳ ಶಾಸ್ತ್ರ ಪ್ರಮಾಣ ಐತಿ ಪ್ರಮಾಣ.
ಹೌದ್ ಹೌದಾ? ಐದ್ಯ ಬ್ರಾಹ್ಮಣ ಐದ್ಯ ಬ್ರಾಹ್ಮಣ ಐದ್ಯ ಬ್ರಾಹ್ಮಣ
ಅಜ್ಞಾನಿ ಮನುಷ್ಯನಲ್ಲಿ,
ಏನ್ ಮಾಡ್ಯಾನ? ಏನ್ ಮಾಡ್ಯಾನು?
ಅಜ್ಞಾನಿ ಮನುಷ್ಯನಲ್ಲಿ ಅರ್ಧ ಸೂರ್ಯ ಜನಶಾನ,
ಏನ್ ಮಾಡ್ಯಾರು? ಸೂರ್ಯ ಜನ ಶಾನ ಸೂರ್ಯ ಜನ ಶಾನ ಸೂರ್ಯ ಜನ ಶಾನ ಸೂರ್ಯ ಜನ ಶಾನ.
ಪೂರ್ಣ ಜ್ಞಾನಿ ಹೆಂಗ ಅನುಶಾನ,
ಹೌದ್ ಹೌದ.
ಅವನು ಅನುಶಾನ.
ಹೆಂಗಾನ ಶಾನ ಅವನ ಶಾನ ಹೆಂಗಾನ ಶಾನ
ರಾಶಿ ಒಳಗ ಬೇರೆ ತಂದು ಹೋಗ್ಸ್ಯಾರ, ಗಣಿತ ಮಾಡಿ ಹೇಳ್ಬೇಕಂತ ಹೇಳ್ಯಾರು ತಮ್ಮ.
ಏನಂದಾರ್ರಿ?
ರಾಶಿ ಇನ್ನಿಂದ ಇರ್ತಾವಲ್ಲ, ಹೌದಿಲ್ಲ?
ಹಾ ಹೌದು.
ಯಾಕಂದ್ರ ಆ ರಾಶಿಗಳು ಇದ್ದಾಗ ಆ ರಾಶಿ ಒಳಗೆ ಎಷ್ಟು ಹೆಣ್ಣದಾವು ಎಷ್ಟು ಗಂಡದಾವ
ಹಾ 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 ಅವಾಗ ಅಗಣಿತ ಮಾಡಿ ಹೇಳ್ತಿದ್ರು.
ಈಗೂ ಅಗಣಿತ ಮಾಡಿ ಅವತ್ರನ್ನ ಸುದ್ದ ಹೇಳ್ಬೇಕತ್ತ.
ನೀ ಸುದ್ದ ಹೇಳಬೇಕು ಅಂತಾರು. ಈಗ ಕಂಪ್ಯೂಟರ್ ಬಂದಾವು, ಈಗ ಕಂಪ್ಯೂಟರ್ದಾಗ ನೋಡ್ರಿ ಅಂದ್ರೆ ಹೆಣ್ಣು ಐತಿ ಗಂಡ ಐತಿ ಅಂತ ಹೇಳ್ತಾರ.
ಹೌದು ಹೌದೌದು
ಹೌದಿಲ್ಲ? ಮತ್ತ ಈಗ ಕಲಿಯುಗದಾಗ ಅವಾಗ ಇದ್ದು ನಾ ಕಂಪ್ಯೂಟರ್ ಅದ
ಹೌದು. ಈ ಕಡಿ ತಮ್ಮ ಇದು.
ರಗಡ ಮಂದಿ ಮಾಡಿದವ್ರ ಅದಾರ, ರಗಡ ಮಂದಿ ಹೇಳಿದವ್ರ ಅದಾರ. ನಿನ್ ಹೊಟ್ಯಾಗ ಹಿಂಗ ಗಂಡ ಹುಡ್ತೈತಿ ಅಂತ ಹೇಳಿದವ್ರ ರಗಡ ಮಂದಿ ಅದಾರ.
ಹೌದೌದು ಹೌದ್ರಿ.
ಹೌದಿಲ್ಲ? ಒಂದಾನೊಂದ್ ಟೈಮ್ದಾಗ ತುಕಾರಾಮ ಏನಾಗಿತ್ತು?
ಏನಾಗಿತ್ರಿ?
ತುಕಾರಾಮ ಏನ್ ಮಾಡ್ತಿದ್ದ? ವಿಠಲ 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 ಅಂತೇಳಿ ಧ್ಯಾನ ಮಾಡ್ತಿದ್ದ, ವಿಠಲ ಅಂತೇಳಿ.
ಹೌದು.
ಯಾರು? ತುಕಾರಾಮ.
ಅವಾಗೇನಾತಮ್ಮ?
ಆ ತುಕಾರಾಮನ ಊರಾಗ ಒಬ್ಬ ಹೆಣ್ಮಗಳು ಒಬ್ಬ ತಿರುಕನ ಜೋಡಿ ಸಂವಾಸ ಮಾಡಿ ಹೊಟ್ಲಿದ್ದಳು ಹೊಟ್ಲಿದ್ದಳು.
ಹೊಟ್ಲಿದ್ರು. ಅವಾಗೇನಾತ್ರಿ?
ಆ ತಿರುಕನ ಹೆಸರು ಗೊತ್ತಾಗಿ ಗೊತ್ತಾಯ್ತಿದ್ದಿಲ್ಲ ಈಕಿಗೆ ಹೆಣ್ಮಗಳಿಗೆ.
ಹಾ ಹಾ
ಅವಾಗ ಏನ್ ಮಾಡ್ತಾರಂದ್ರ ಊರಾಗೆಲ್ಲ ನ್ಯಾಯ ಕೂಡಿಸ್ತಾರ,
ಹಿಂಗ ಸಭಾ ಕೂಡಿದಂಗ ಸಭಾ ಕೂಡಿಕಿಂದ ಅವನು ಯಾವ ನಿನಗೆ ಹೊಟ್ಲಿ ಮಾಡಿದವ ಅಂತ ಹೆಸರು ಕೇಳತ್ರು.
ಹೆಸರು ಕೇಳ್ತಾರ. ಅವಾಗ ಏನ್ ಹೇಳ್ತಾರೋ, ಆ ಹೆಸರು ನನಗರೆ ಗೊತ್ತಿಲ್ಲ, ಏನ್ ಹೇಳಿನ ಸಭಾದಾಗ
ನಾಳೆ ಹೇಳ್ತಾನಂತ ಹೇಳಿ ಬಂದಳು ಮನೆಗೆ.
ನಾಳೆ ಹೇಳ್ತಾನೆ ಅಂತ ಹೇಳಿ ಕಿಶನ್ ತಿರುಗಿ ಮನೆಗೆ ಹೋದಳು. ಮನೆಗೆ ಹೋದಳು. ಮುಂದೆ ಏನಾತಂದ್ರ ಒಂದು ಹಗ್ಗ ತಂದು ಊರ್ ಹಾಕೊಳಕ್ ಹೋದಳು.
ಮ ನಾಳೆ ಏನಂತ ಹೇಳುದೇನು?
ಹೋ, ಏನ್ ಹೇಳುದಿನ ಹೆಸರೇ ಗೊತ್ತಿಲ್ಲ.
ಅವಾಗ ಏನ್ ಮಾಡ್ಲಿ ತಮ್ಮ?
ಆ ಗಿಡಕ್ಕೆ ಹೋಗೋ ಟೈಮ್ದಾಗ ಅಲ್ಲೇ ತುಕಾರಾಮ ಬಂದು ನಿಂತಿದ್ದ.
ಹಗ್ಗ ತೊಗೊಂಡು ಹೊಂಟಿದ್ಳನ.
ಹಾ, ಹಗ್ಗ ತಂದು ಹೊಂಟಿದ್ರು, ಗಿಡಕ್ಕೂ ಹಾಕಿದ್ರು.
ಹಾ
ತುಕಾರಾಮ ಕೇಳ್ತಾನೆ, ಯಾಕವಾ ತಾಯಿ ನೀ ಯಾಕೆ ಗಿಡದಾಗ ಬಂದು ಕೂತದಿ, ಯಾಕೆ ಹಗ್ಗ ಹಾಕ್ಲತ್ತದಿ,
ಯಾಕ ತಾಯಿ ಹಿಂಗ್ ಮಾಡ್ಲ ಕಾರಣ ಏನ?
ಏನ್ ಕಾರಣ ಅಂದಾಗ, ನಾವೊಬ್ಬ ತಿರುಕನ ಜೋಡಿ ಸಂವಾಸ ಮಾಡೇನಿ, ಆ ತಿರುಕನ ಹೆಸರ ನನಗ ಗೊತ್ತಿಲ್ಲ, ಮತ್ತ ನಾನು ಹಿಂಗರೆ ಆಗೇನಿ, ಹೆಂಗ ಮಾಡ್ಲಿ, ಊರಾಗರೆ ನನ್ನ ಜಬರಿ ಮಾಡಿ ಕೇಳತ್ತಾರ.
ಹಾ ಹಾ ಹೌದು ಹೌದು.
ಏನು ಹೇಳಂದಾಗ ಅವಾಗ ತಾನು ತುಕಾರಾಮ, ಏ ಪಾಂಡುರಂಗ, ಏ ವಿಠಲ, ಒಂದ್ ಜೀವ ಹೋಗಲ್ದನ ಎರಡು ಜೀವ ಹೊಂಟಾವ,
ಹಾ ಇನ್ನು ಹೆಂಗ್ ಮಾಡ್ಲಿ ಪಾಂಡುರಂಗ?
ಏನ್ ಹೆಂಗ ಮಾಡ್ಲು ಪಾಂಡುರಂಗ ಅಂದಾಗ ಅವಾಗ ತುಕಾರಾಮ ಏನ್ ಹೇಳ್ತಾನು,
ಎರಡು ಜೀವ ಹೋಗ್ಬಾರ್ದು, ಹೋದ್ರ ನನ್ನ ಜೀವ ಹೋಗ್ಲಿ.
ನನ್ನ ಜೀವ ಹೋಗ್ಲತ್ತಿ ಏನ್ ಹೇಳ್ತಾನ ಆಕಿಗೆ ಬಾಯಿಗೆ, ಏ ತಾಯಿ, ನಾ ಏನ್ ನಿನ್ನ ಸಭಾ ಕೂಡಿ ಕೇಳವ್ರಲ್ಲ, ಅಲ್ಲಿ ನನ್ನ ಹೆಸರು ಹೇಳ, ವಾಲ್ಯ ಅಂದ್ರು ಜಗ್ಗಿ ತುಕ್ಯಾ ಕೆಡ್ಸ್ಯಾನಂತ ತುಕ್ಯಾನ ಹೆಸರು ಹೇಳಂದ್ರು.
ಏನು ಹೇಳಿದ್ರಿ? ಹಾ ಹಾ ಹಾ
ಅವಾಗ ತುಕಾರಾಮ ಹೇಳ್ದ,
ಈಕೇನಂದ್ಳ?
ಇಂದ ಹಂಪ ಹೊಡೆದು ಹೋತಿನ ತುಕಾನ ಮ್ಯಾಗ ಅಂದ ಬಿಟ್ಟಳಿಕಿ.
ನನ್ನ ಹಂಪರ್ದು ಹೊತ್ತು ತುಕ್ಯಾನ ಮ್ಯಾಗ
ತುಕ್ಯಾನ ಮ್ಯಾಗ ಹೋತಿಂದ ಅಂದಳ.
ಅಗ್ನಿ ನಕ್ಕೋತ ಬಂದ್ಲು.
ಹೋಗಿ ಮರುದಿನ ಹೇಳ್ತಾರ ಹೋಗಿ ಸಭಾದಾಗ, ಏನ್ರಿ ಅವ ಹರಿ ಹರಿ ಅಂತೇಳಿ ವಿಠಲ್ ವಿಠಲ್ ಅಂತೇಳಿ ತಿರ್ಗ್ಯಾಡ್ಲತ್ತಾನು,
ಏನತ್ತ? ಅವ ಏನ್ ಮಾಡ್ಯಾನು?
ಅವನ ಒಲ್ಲಿ ಒಲ್ಲಿ ಅಂದ್ರ ನನ್ನ ಜಗ್ಗಿ ಕೆಡಿಸ್ಯಾನು ಇವನ ತುಕಾರಾಮ ಅಂದಾಗ
ಹಾ ಅವಾಗ ಏನಾತಮ್ಮ?
ಅವ ಅದಕ್ಕ ವಿಠಲ್ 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 ಅಂತ ತಿರ್ಗ್ಯಾಡ್ಲತ್ತ ಅಂತೇಳಿ
ಆಗ್ಲ ಆಗ್ಲಾರ್ದ ಮಂದಿನೂ ಇತ್ಲ.
ಈ ಸಭಾ ಎಲ್ಲ ಅನ್ಲಾಕಾಯ್ತು.
ಅಣ್ಣನ ಮಗ ಅವನ್ ತೆಗ್ದ ನಾಟಕ ಹಿಂಗ ತಿರುಗಲತ್ತಾನ, ವಿಠಲ್ ವಿಠಲ ತಗೊಂಡ್ ಬರ್ಯೋ.
ಅವಾಗ ತಂದ್ರು ವಿಠಲ್ನ ಕೊಳಾಗ ಚಪ್ಪಲ್ ಹಾರ ಹಾಕಿರ್, ತಲಿ ಬೋಸಿರ್, ಕತ್ತಿ ಮ್ಯಾಗ ಕೂತ ಮೆರವಣಿಗೆ ಮಾಡ್ಸಿರ
ಯಾರ ಕೊಳ್ಳಾಗ?
ತುಕಾರಾಮನ ಕೊಳಾಗ.
ಹೌದು
ಅವಾಗ ಅಕ್ಷಾಗ ಬಂದೆ ಪಾಂಡುರಂಗ ಇನ್ನರೇ ನೋಡು ನನ್ನಂದವ ತುಕಾರಾಮ.
ಹೌದ್ರಿ.
ಅವಾಗ ಸಾಕ್ಷಾತ್ ಪಾಂಡುರಂಗ ಚಪ್ಪಲ್ ಹಾರ ಹೋಗಿ ಹೂವಿನ ಹಾರ ಆತ, ಎಂತ ನಾನಾ ತರ ಹೋಗಿ ಬಂಗಾರ ಅದು ಕೊಳ್ಳಾಗ ಎಲ್ಲ ಸಾಕ್ಷಾತ್ ಇವ್ರು ಏನು ನಿಂದಾಡಿದ್ರು, ಇವರೆಲ್ಲ ಬಂದ ಕಾಲ್ ಹಿಡಿದ್ರು.
ಅವಾಗ ಏನಾತಮ್ಮ? ಕೊಳ್ಳಾಗ ಈ ಕತ್ತಿ ಮರಿ ಹೋಗಿ
ಇದು ತೇಜದ ಮರಿ ಆತ.
ನೋಡಪ್ಪ.
ಅವಾಗ ಎಲ್ಲಾರು ಅವಿಷಾಗ ಬಂದ ಕಾಲ್ ಹಿಡ್ಲಾಕತ್ರು.
ಹೌದೌದ.
ಅದ್ರಾಗ ಒಬ್ಬ ಹೆಣ್ಮಗಳಿಗೆ ಏನ್ ಹೆಸರು ಇಟ್ಟಿದ್ದಳ, ಈಕಿನೂ ಅದ್ರಾಗ ಬಂದಿದ್ದಳ ಅಲ್ಲೇ.
ಹಾ ಈಕೆ ತುಕಾರಾಮ ಕಾಲ್ ಬೀಳಾಕ.
ಹ್ಞೂ, ಮತ್ ಹೆಸರು ಹೇಳಂದಿದ್ದಳ, ಮತ್ತ ಹೋಗಿ ಹೆಸರು ಹೇಳಿದ್ದಳ.
ಹಾ ಹಾ, ಹೌದೌದು ಹೌದು.
ಅವಾಗ ತುಕಾರಾಮ ಅಂದ ಅಗಶ್ಯಾಗ ನಿತ್ತ, ಏ ಬಾಯಿ ಬಾಯಿ ಅಂದವ್, ಬಾಯಿ ನನ್ ದರ್ಶನ ತಗೋ ಬಾ, ಮುಂದ ನನ್ನ ಮಗನ ಹುಟ್ಟುತ್ತ ನಿನಗೆ ತುಕಾರಾಮ ಅಂತ ಹೆಸರು ಇಡಂಗ.
ಏನತ್ತ ಅಂತಮ್ಮ ನಿನಗ ನನ್ನಂತವ ನನ್ನ ಹೆಸರು ಇಟ್ಟದಿಲ್ಲ, ಇಟ್ಟ ಹೇಳೇನಿಲ್ಲ.
ಹಾ ಹಾ ನೀ ಸಭಾದಾಗ.
ನಿನಗೇನು ಹುಟ್ಟುತ್ತಲ್ಲ ಅವ್ ನನ್ನಂತ ಮಗನ ಹುಟ್ಟತಾನು, ತುಕಾ ಅಂತ ಹೇಳಿ ಹೆಸರು ಇಡು ಅಂತ ಹೇಳಿಬಿಟ್ಟ.
ಹಾ ಅವಾಗ ಮುಂದ ಹೋಗಿ ತುಕಾರಾಮನ ಗತಿಯನ್ನ ಹುಟ್ಟ್ಯಾನ. ಮತ್ತ ಅವಾಗ ಎಲ್ಲಿ
ಆಗ ಆಗ ಅವಾಗ ಕಂಪ್ಯೂಟರ್ ಮತ್ತ ಈ ಟಿವಿ ಚೆಕ್ ಆದಿದ್ದು ಅನ
ಅವಾಗ ಎಲ್ಲಿ ಹೋಗಿದ್ದು ಕಂಪ್ಯೂಟರ್ ಅದ ಇವ?
ಕಂಪ್ಯೂಟರ್ ಅದ ಮೊದಲಿಲ್ಲ, ಈ ತೆಲಿದಿಂದ ಕಂಪ್ಯೂಟರ್ ಕಂಪ್ಯೂಟರ್ ಮೊದಲಿಲ್ಲ, ಇವೇನು ಮೊದಲು ಬರ್ತಾವೋ ತಮ್ಮ.
ಹಾ ಹಾ ಹೌದು, ಏನಿಲ್ಲ. ಮೈಬು ಸುಬಾನಿ ಹುಟ್ಟಬೇಕಾದ್ರ ಮೊದಲು
ಆ ಮೈಬೂಸುಬಾಣಿ ಕತೆ ಹೇಳ್ಕೋತ ಕೂತ್ರ ಬ್ಯಾರೆ ಐತಮ್ಮ.
ಬಾಳ ಅದಾವು. ಅವಾಗ ಕಂಪ್ಯೂಟರ್ ಇಲ್ಲ, ಅವಾಗ ಅಗ್ನಿತ ಮಾಡಿ ಹೇಳ್ಯಾರ ಅವ್ರ.
ಹೌದೌದೌದು.
ತುಕಾರಾಮ ನೋಡ, ಬರೇ ಏನೂ ಇಲ್ಲ, ಆಕಿನ ಬಾಯಿ ನೋಡಿದ ಕೂಡಲೇ ಬಾಯಿ ನನ್ನ ಮಗ ಹುಡ್ತಾನದ.
ಹಾ
ಅವಾಗ ಕಂಪ್ಯೂಟರ್ ಇದ್ದು,
ಹಾ ಅವಾಗ ಎಲ್ಲಿ ಕಂಪ್ಯೂಟರ್ ಮರ.
ಮತ್ತ ಇವ್ರು ಕಂಪ್ಯೂಟರ್ ತಂದಾರ ಈಗ.
ಈಗಿನ ಕಲಿಯುಗ ಬ್ಯಾರೆ ತಮ್ಮ, ಆಗಿಂದ ಬ್ಯಾರೆ.
ಆ ಹೌದು.
ಈಗ ಹಂಗ ಹೇಳತ್ತಾರ
ಹಾ.
ಹೆಣ್ಣ.